ಮಕ್ಕಳ ಮತ್ತು ಗರ್ಭಿಣಿಯರಲ್ಲಿನ ಅಪೌಷ್ಟಿಕತೆ ನಿವಾರಣೆಗಾಗಿ ಸರ್ಕಾರ ಮೊಟ್ಟೆ ಸೇರಿದಂತೆ ಗುಣಮಟ್ಟದ ಫುಡ್ ಕೊಡುವಂತಹ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಆದರೆ ಈ ಯೋಜನೆಯೇ ಅಪೌಷ್ಟಿಕತೆಯಿಂದ ಬಳಲ್ತಾ ಇದೆ. ಇದಕ್ಕೆ ಒಂದು ಜೀವಂತ ಸಾಕ್ಷಿ ಕಲಬುರಗಿ ನಗರದ ಹಲವು ಅಂಗನವಾಡಿ ಕೇಂದ್ರಗಳಿಗೆ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಮಿಂಚಿನ ದಾಳಿಯನ್ನು ನಡೆಸಿದ್ದಾರೆ. ನೋಡಬಹುದು, ಈ ಅಂಗನವಾಡಿ ಕೇಂದ್ರಗಳಲ್ಲಿ ಪೂರೈಕೆಯಾಗುವಂತಹ ಮೊಟ್ಟೆಗಳ ಗಾತ್ರ ಬಹಳಷ್ಟು ಚಿಕ್ಕದಾಗಿರುವಂಥದ್ದು ನೋಡಬಹುದು. ಈ ಮೊಟ್ಟೆಗಳು ಕೋಳಿ ಮೊಟ್ಟೆಗಳ ಅಂತ ಅನುಮಾನ ಬರುವ ನಿಟ್ಟಿನಲ್ಲಿ ಅತ್ಯಂತ ಸಣ್ಣ ಗಾತ್ರದಲ್ಲಿರುವಂತಹ ಮೊಟ್ಟೆಗಳು. ಇನ್ನು ನಿಯಮದ ಪ್ರಕಾರ ಕನಿಷ್ಠ 50 ಗ್ರಾಮ್ ಆದರೂ ಒಂದು ಮೊಟ್ಟೆ ತೂಗಬೇಕು, ಅಷ್ಟು ವೇಟ್ ಇರಬೇಕು ಅನ್ನುವಂಥದ್ದು ಸರ್ಕಾರದ ನಿಯಮ ಕೂಡ ಇರುವಂಥದ್ದು. ಅಂದರೆ ಅಷ್ಟೊಂದು ಗುಣಮಟ್ಟದ ಇರಬೇಕು ಅನ್ನುವಂಥದ್ದು. ಆದರೆ ನೋಡೋಣ, ಚೆಕ್ ಮಾಡೋಣ. ಇದುವರೆಗೂ ಲೋಕಾಯುಕ್ತ ಅಧಿಕಾರಿಗಳು ಸಾಕಷ್ಟು ಕಡೆ ಚೆಕ್ ಮಾಡಿ ಇದು ಗಾತ್ರದಲ್ಲಿ ವೇಟ್ನಲ್ಲಿ ಕಡಿಮೆ ಇದೆ ಅನ್ನುವಂಥದ್ದು ಪರಿಶೀಲನೆ ಮಾಡಿದ್ದಾರೆ. ನಾವು ಕೂಡ ಒಂದು ರಿಯಾಲಿಟಿ ಚೆಕ್ಕನ್ನು ಮಾಡೋಣ. ನೋಡ್ಬೋದು, ಈ ಟ್ರೇನಲ್ಲಿ ಇದು ಒಂದೇ ಅಲ್ಲ, ಸಾಕಷ್ಟು ಮೊಟ್ಟೆಗಳಿದ್ದಾವೆ. ಇಲ್ಲಿ ಯಾವುದಾದ್ರೂ ಒಂದು ಮೊಟ್ಟೆನ ಸೆಲೆಕ್ಟ್ ಮಾಡ್ಕೊಳ್ಳೋದಾದರೆ ಇದರ ವೇಟ್ ಎಷ್ಟಿದೆ ಅನ್ನುವಂಥದ್ದನ್ನು ನೋಡೋಣ. ಸದ್ಯ ಇದು 0 ಇರುವಂಥದ್ದು. ಕೇವಲ 24 ಗ್ರಾಮ್ ಈ ಮೊಟ್ಟೆ ತೂಗ್ತಾ ಇರುವಂಥದ್ದು. ಕನಿಷ್ಠ ಕನಿಷ್ಠ ಅಂದರೂ 50 ಗ್ರಾಮ್ ಇರಲೇಬೇಕು ಅನ್ನುವಂಥದ್ದು ನಿಯಮ ಇದೆ. ಇದು ಒಂದೇ ಮೊಟ್ಟೆ ಅಲ್ಲ, ಇಲ್ಲಿ ಬೇರೆ ಬೇರೆ ಮೊಟ್ಟೆಗಳು ಮತ್ತಷ್ಟು ಕೂಡ ಇದ್ದಾವೆ. ಇನ್ನೊಂದು ತೆಗೆದು ಬೇರೆದಿಟ್ಟು ನೋಡ್ತಾ ಇದ್ದೀನಿ. ಇದು 32 ಗ್ರಾಮ್ ಇರುವಂಥದ್ದು. ಇನ್ನೊಂದು ಮೊಟ್ಟೆ ಕೇವಲ 28 ಗ್ರಾಮ್ ಇರುವಂಥದ್ದು. ಒಂದೆರಡಲ್ಲ, ಈ ಟ್ರೇನಲ್ಲಿರುವಂತಹ ಬಹುತೇಕ ಎಲ್ಲ ಮೊಟ್ಟೆಗಳು ಕೂಡ ಗಾತ್ರದಲ್ಲಿ ಭಾಳ ಚಿಕ್ಕದಾಗಿರುವಂಥದ್ದು, ತೂಕದಲ್ಲೂ ಕೂಡ ಕಡಿಮೆ ಇರುವಂಥದ್ದು. ಈ ಮೊಟ್ಟೆಗಳ ವಿತರಣೆ ಮಾಡುವಂತಹ ಉದ್ದೇಶವೇ ಮಕ್ಕಳಲ್ಲಿ ಮತ್ತು ಗರ್ಭಿಣಿಯಲ್ಲಿರುವಂತಹ ಅಪೌಷ್ಟಿಕತೆ ನಿವಾರಣೆ ಆಗಬೇಕು ಅನ್ನುವಂತಹ ಕಾರಣಕ್ಕಾಗಿ. ಆದರೆ ಸ್ವತಃ ಈ ರೀತಿ ಪೂರೈಕೆಯಾಗುವ ಮೊಟ್ಟೆಗಳೇ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾವೆ. ಎಷ್ಟು ಗುಣಮಟ್ಟದಿರಬೇಕು ಅವು ಇಲ್ಲ. ಹಾಗಾದರೆ ಯಾವ ರೀತಿ ಮಕ್ಕಳ, ಗರ್ಭಿಣಿಯರ ಅಪೌಷ್ಟಿಕತೆ ಇದು ನಿವಾರಣೆ ಮಾಡಬಲ್ಲದು ಅನ್ನುವಂಥದ್ದು ಪ್ರಶ್ನೆ ಕಾಡ್ತದೆ. ಈ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಮಿಂಚಿನ ದಾಳಿಯನ್ನು ನಡೆಸಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಹಾಗಾದರೆ ಕಲಬುರಗಿಯ ಲೋಕಾಯುಕ್ತ SP ಅವರು ನಮ್ಮ ಜೊತೆ ಇದ್ದಾರೆ. ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೇಳೋಣ ಬನ್ನಿ. ಸರ್, ಎಲ್ಲೆಲ್ಲಿ ದಾಳಿ ಮಾಡಿದಿರಿ ತಾವು? ಈ ವಿಚಾರದಲ್ಲಿ ಏನೇನು ಕಂಡು ಬಂದಿದೆ ತಮಗೆ?
ಕಲಬುರಗಿ ಇದಕ್ಕೆ ಪಟ್ಟಣದ ಸದ್ಯಕ್ಕೆ ಎರಡು ಅಂಗನವಾಡಿಗಳನ್ನ ನಾವು ಪರಿಶೀಲಿಸಿದ್ದೀವಿ. ನಮಗೆ ಕಂಡು ಬಂದಂತೆ ಈಗೇನು ಮೊಟ್ಟೆಗಳಿದ್ದಾವೆ, ಅದು ಸ್ಪೆಸಿಫಿಕ್ ಆಗಿ ಏನು ಇರಬೇಕು, 50 ಗ್ರಾಮ್ ಇರಬೇಕಂತ ಇತ್ತು. ಆ 50 ಗ್ರಾಮ್ ಮೊಟ್ಟೆ ಇಲ್ಲ, ಅದಕ್ಕಿಂತ ಕಡಿಮೆ ಇದ್ದದ್ದು ಕಂಡು ಬಂದಿದೆ. ಮತ್ತು ಅದು ಗುಣಮಟ್ಟದಲ್ಲೂ ಸಹಿತ ಕಳಪೆ ಇದ್ದದ್ದು ಕಂಡು ಬಂದಿದೆ.
ನಮ್ಮ ಪರಿಶೀಲನೆ ಸಂದರ್ಭದಲ್ಲಿ ಇದು ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಅಷ್ಟೇ ಅಲ್ಲ ಸರ್, ಬಡವರಿಗೆ ಸ್ಪೆಷಲಿ ಅಪೌಷ್ಟಿಕತೆಯಿಂದ ಬಳಲ್ತಿರೋರಿಗೆ ಸಿಗಬೇಕಾದಂಥದ್ದು ಒಂದು ಯೋಜನೆಗಳು ಸಿಗ್ತಾ ಇಲ್ಲ. ದೊಡ್ಡ ಮಟ್ಟದ ಅನ್ಯಾಯ ಕೂಡ ಅವ್ರಿಗೆ ಆಗ್ತಾ ಇದೆ. ಯಾರ ವಿರುದ್ಧ ದೂರನ್ನು ದಾಖಲಿಸ್ಕೊಳ್ತೀರಿ? ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸೋಕ್ಕೆ ಏನೇನು ಕ್ರಮ ತಗೋತೀರಿ?
ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಬರ್ತಾರೆ. ಇದರಲ್ಲಿ ಬರ್ತಾ ಇರೋದು ಅಂತಂದರೆ ಈಗ CDPO ಆಗ್ಬೋದು ಅಥವಾ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದೆ. ಸೊ ಆ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬರ್ತಾರೆ. ಮತ್ತು ಅವ್ರ ಜೊತೆಗೆ ಶಾಮೀಲಾದಂತಹ ಯಾರು ಕಾಂಟ್ರಾಕ್ಟರ್ಸ್ ಇದ್ದಾರೆ ಅಥವಾ ಯಾವ ಏಜೆನ್ಸಿ ಇದೆ ಅದು ಬರ್ತದೆ. ಅದು ಅಷ್ಟೇ ಅಲ್ಲದೆ ಮತ್ತು ಫುಡ್ ಆ್ಯಂಡ್ ಸೇಫ್ಟಿ ಮೆಜರ್ಸ್ ಅವರು ಪ್ರತಿ ಸಾರಿ ಇನ್ಸ್ಪೆಕ್ಷನ್ ಮಾಡ್ಕೋಬೇಕಾಗಿತ್ತು, ಅವರು ಮಾಡಿದಾರೋ ಇಲ್ಲ ಅನ್ನೋದನ್ನು ಪರಿಶೀಲನೆ ಆಗ್ತದೆ. ಸಂಬಂಧಪಟ್ಟಂಥ ಏನೇನು ಅಧಿಕಾರಿಗಳು ಬರ್ತಾರೆ ಎಲ್ಲರ ಮೇಲೂ ಸಹಿತ ನಾವು ವರದಿಯನ್ನು ನಮ್ಮ ಲೋಕಾಯುಕ್ತ ಕೇಂದ್ರ ಕಚೇರಿಗೆ ಕಳಿಸಿಕೊಡಲಾಗುತ್ತೆ. ಅದೇ ರೀತಿ ಲೋಕಾಯುಕ್ತ ಆ್ಯಕ್ಟ್ ಅಡಿಯಲ್ಲಿ ಕ್ರಮ ಜರುಗಿಸಲಾಗುತ್ತೆ.
ಇದು ಕಲಬುರಗಿ ಲೋಕಾಯುಕ್ತ SP Antony ಅವರ ಸ್ಪಷ್ಟವಾದಂತಹ ಮಾತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರಜಿತ್ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.